ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎಪ್ಪತ್ತು ಸಾವಿರದಲ್ಲಿ ಒಂದು ಇಂಡಿಕಾ ಗಾಡಿ ಸೇಲಿಗೆ ಬಂದಿದೆ ಮತ್ತು ಒಂದು ಎರಡು ಲಕ್ಷದ ಮೂವತ್ತೈದು ಸಾವಿರದಲ್ಲಿ ಒಂದು ಬೊಲೆರೋ ಕಾರ್ ಸೇಲಿಗೆ ಬಂದಿದೆ ವೀಕ್ಷಕರೇ. ಇವೆರಡೂ ಗಾಡಿದು ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವೀಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ. ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಂತೇಳಿ ವೀಡಿಯೋದಲ್ಲೇ ಮುಂದೆ ಸಿಗುತ್ತೆ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ ವೀಕ್ಷಕರೇ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಸರಿ ಕೇಳಿಸ್ಕೊಳ್ಳಿ, ಇದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ಇದೇ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿಗಳು ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ, ಒಂದು ಇಂಡಿಕಾ ಒಂದು ಬೊಲೆರೋ ಎರಡು ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವರು ಏನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಕೇಳಿಸ್ಕೊಳ್ಳಿ. ಆದಷ್ಟು ವಿಡಿಯೋನ ಪೂರ್ತಿ ನೋಡಿದರೆ ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಲೋ
ಸರ್ ನಮಸ್ತೆ.
ಹೇಳಿ ಸರ್.
ಸರ್, ಅದೇ ಈಗ ಎರಡು ಗಾಡಿ ಕಳಿಸಿದ್ರಲ್ಲ,
ಹೌದೌದು
ಯಾವ್ದು ಯಾವುದದು?
ಸರ್, ಒಂದು ಇಂಡಿಕಾ, ಇನ್ನೊಂದು mahindra bolero.
ಹ್ಞೂ ಓಕೆ, ಇಂಡಿಕಾದಲ್ಲಿ ಯಾವುದದು?
ಸರ್ ಇಂಡಿಕಾ ಏನದು ಇಂಡಿಕಾ ಅಂತ ಅಷ್ಟೇ ನೋಡಿರೋದು.
ವಿ ಟೂನಾ L S L X?
ಹಾಂ, V two V two V two diesel ಗಾಡಿ.
ಹಾಂ, ಇದು ಮಹೀಂದ್ರ ಬೊಲೆರೋದಲ್ಲಿ
ಅದು ನೋಡ್ಬೇಕು ಸರ್, car ತಂದು ಅಲ್ಲೇ ನಿಲ್ಲಿಸ್ಬಿಟ್ಟಿದ್ದೀನಿ, ನೋಡ್ಕೊಂಡಿದ್ದೀನಿ.
ಹಾಂ ಹಾಂ, ಗೊತ್ತಿಲ್ವಾ?
ಹ್ಞೂ, ಗೊತ್ತಿಲ್ಲ ಸರ್.
ಓಕೆ ಓಕೆ, ಇರಲಿ, ಏನು ತೊಂದರೆ ಇಲ್ಲ. ಈಗ ಇಂಡಿಕಾ ಡೀಟೇಲ್ಸ್ ಹೇಳಿ ಸರ್, ಮಾಡಲು.
ಎರಡು ಸಾವಿರ sir, two thousand model.
Okay, white board ಅದು?
White board sir.
Okay, owner ಎಷ್ಟಾಗಿದೆ ಸರ್?
ಸರ್ ಅದು ತರ್ಡ್ ಓನರ್ ಆಗಿದೆ ಸರ್.
ಓಕೆ, ಗಾಡಿ ಎಷ್ಟು ರನ್ ಆಗಿದೆ?
ಅದು ಒನ್ ಲ್ಯಾಕ್ ಟ್ವೆಂಟಿ ಫೈವ್.
ಹಾಂ ಹಾಂ, ಈಗ ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ?
Fresh tyre sir.
ಎಲ್ಲ ಹೊಸವಾ?
Fresh tyre ಹೊಸದು.
ಹ್ಞೂ ಹ್ಞೂ
ಆಮೇಲೆ ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಓಕೆ.
ಗಾಡಿ ಗನ್ನಿದ್ದಂಗೆ ಐತೆ ಸರ್.
ಹಾಂ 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 ಈ ಒಳಗಡೆ ಏನು ಬರುತ್ತೆ sir, power steering, power window ಏನಾದರೂ ಇದಾವಾ?
ಜಾಸ್ತಿ ಓಡಿಸಿಲ್ಲ. ಇಲ್ಲ ಇಲ್ಲ sir, power steering power window ಇಲ್ಲ. ಆ ಮಾಡಲಲ್ಲಿ ಬಂದಿರಲಿಲ್ಲ.
ಎ ಸಿ ಬರುತ್ತಾ? ಎ ಸಿ ಇದೆಯಾ ಸರ್?
ಸಿಸ್ಟಮ್ ಇದೆ ಅಷ್ಟೇ ಸರ್, ಎ ಸಿ ಇಲ್ಲ ಸರ್.
ಸಿಸ್ಟಮ್ ಒಂದೇ ಇದೆಯಾ?
ಸಿಸ್ಟಮ್ ಇದೆ.
ಓಕೆ, ಕಂಡೀಷನ್ ಎಲ್ಲ ಏಕನ್ ಎಲ್ಲ ಚೆನ್ನಾಗಿದೆಯಾ?
ಏ ಸೂಪರ್ ಆಗಿದೆ ಸರ್.
ಹ್ಞೂ ಹ್ಞೂ ಓಕೆ, ಬಾಡಿ ಲೈನೆಲ್ಲ ಏನಾದರೂ ಟಿಂಕರಿಂಗ್ ಸ್ಕ್ರ್ಯಾಚು ಆ ಥರ?
ಏನೂ ಇಲ್ಲ ಸರ್, ಏನೂ ಇಲ್ಲ, ಒಂದು ಡೆಂಟ್ಸೂ ಇಲ್ಲ.
ಹಾಂ ಹಾಂ ಅಂದರೆ ನೀಟಾಗಿದೆ ಗಾಡಿ.
ಈಗಿನ ಸರ್ ಗಾಡಿ ನೀಟಾಗಿದೆ ಸರ್.
ಹ್ಞೂ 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 ಓಕೆ, ಗಾಡಿ ಮೇಲೆ ಲೋನ್ ಗೀನ್ ಏನಿಲ್ಲಲ್ಲ ಸರ್?
ಎಂಥದ್ದು ಇಲ್ಲ ಸರ್. ಎರಡು ಸಾವಿರ ಮಾಡಲಿಕ್ಕೆ ಯಾವ ಲೋನ್ ಬರುತ್ತೆ ಸರ್?
ಹ್ಞೂ ಹ್ಞೂ ಓಕೆ, ಇರೋದು ಗಾಡಿ ಸರ್ ಅದು?
ಸರ್ ಇಲ್ಲಿ ಮಂಡ್ಯ ಹತ್ರ ಮದ್ದೂರು ತಾಲೂಕು ಸರ್. ಮದ್ದೂರು ತಾಲೂಕಲ್ಲಿ ಇರೋದು.
ಮಂಡ್ಯ ಮಂಡ್ಯ ಮದ್ದೂರು.
ಹೌದೌದು.
ಓಕೆ, ಅಂದರೆ ಮದ್ದೂರಿಗೆ ಬಂದರೆ ಗಾಡಿ ಸಿಗುತ್ತಾ ಅಥವಾ ಇನ್ನೂ ಏನಾದರೂ ಅಕ್ಕಪಕ್ಕ ಹಳ್ಳಿ?
ಸಿಗುತ್ತೆ ಇಲ್ಲ ಇಲ್ಲ ಇಲ್ಲ, ಮಂಡ್ಯಕ್ಕೆ ಮದ್ದೂರಿಗೆ ಬಂದರೆ ನಾನೇ ತೊಗೊಂಡೋಗ್ತೀನಿ, ಇಲ್ಲೇ ಒಂದು ಕಿಲೋಮೀಟ್ರ್.
ಓಕೆ ಓಕೆ, ಏನು ಹೇಳ್ತೀರಾ ಗಾಡಿ ರೇಟ್ ಅದು?
ಸರ್ ಸೆವೆಂಟಿ ತೌಸಂಡ್ ಹೇಳ್ತೀನಿ, ಹೆಚ್ಚು ಕಮ್ಮಿ ಕೊಟ್ಬಿಡ್ತೀನಿ ಸರ್.
ಓಕೆ, ಎಪ್ಪತ್ತು ಸಾವಿರ ಹೇಳ್ತಾ ಇದ್ದೀರಾ?
ಅದು ನಿಮ್ಮ ರಾಜ್ ಫೋರ್ಟ್ ಕಾರಿಂದ ಬಂದಿದ್ದೀನಿ ಅಂತ ಅಂದರೆ ಸರ್ ಒಂದು ಅರವತ್ತಕ್ಕೆ ಕೊಟ್ಬಿಡ್ತೀನಿ.
ಹ್ಞೂ ಅರವತ್ತು ಸಾವಿರ.
ಹ್ಞೂ car ಮಾತ್ರ ತುಂಬ ಓಡಿಸ್ಕೊಳ್ಳೋದು ತುಂಬ ಚೆನ್ನಾಗಿದೆ, ಅದ್ಧೂರಿಯಾಗಿದೆ.
ಓಕೆ ಓಕೆ ಹಾಂ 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 ಈಗ ತಗೊಳ್ಳೋರಿಗೆ ಏನು ಖರ್ಚಿಲ್ಲ?
ಹ್ಞೂ ಏನು ಐದು ರೂಪಾಯಿ ಖರ್ಚಿಲ್ಲ ಸರ್,
ಹ್ಞೂ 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 ಓಕೆ, ಇನ್ನೊಂದು mahindra bolero ಹೇಳಿ ಸರ್.
ತುಂಬ ನೀಟಾಗಿದೆ. ಇನ್ನೊಂದು ಸರ್, mahindra bolero ಎರಡು ಸಾವಿರದ ಎಂಟು ಮಾಡಲು,
ಹಾಂ ಓಕೆ.
ಅದು ಒಂದು ಅರವತ್ತ್ಮೂರು ಸಾವಿರ ರೂಪಾಯಿ ಕೊಟ್ಬಿಟ್ಟು ಇಂಜಿನ್ ವರ್ಕ್ ಮಾಡಿಸಿದ್ದೀನಿ ಸರ್.
ಹಾಂ ಹಾಂ ಹಾಂ
ಸ್ವಲ್ಪ ಟಿಂಕರಿಂಗ್ ಇದೆ, ಅಂದರೆ ಸ್ವಲ್ಪ ಒಂದು ಹೇಳ್ಕೊಳ್ಳೋಂಗಿಲ್ಲ, ಒಂದು ಐದು ಸಾವಿರ ರೂಪಾಯಿ ಖರ್ಚಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಟೈರ್ ಕಡಿಮೆ ಇದೆ ಸರ್.
ಹ್ಞೂ
ಇನ್ನು ಉಳಿದಿದ್ದೆಲ್ಲ ಗಾಡಿ ಗನ್ನಿದ್ದಂಗೆ ಐತೆ. ಅದು ರೆಡಿ ಮಾಡಿಸಿದ್ದೆ, ಒಂದು ಲಕ್ಷ ಕೊಟ್ಟು ರೆಡಿ ಮಾಡಿಸಿದ್ದೆ.
ಓಕೆ.
ಅದು ನಿಂತು ನಿಂತು ಮಳೇಲಿ ಸ್ವಲ್ಪ ಇದು ತುಕ್ಕಿಡ್ದಂಗೆ ಐತೆ ಒಂದು ಎರಡು ಮೂರು ಕಡೆ.
ಹಾಂ ಹಾಂ ಓಕೆ ಓಕೆ
ಇನ್ನು ಅದು ಬಿಟ್ಟರೆ ಟೈಯರ್ ಹಾಕಿಸ್ಕೋಬೇಕು, ಅಂದರೆ ಡಾಕ್ಯುಮೆಂಟು ಲ್ಯಾಪ್ಸ್ ಆಗೈತೆ, ನಾನು ಫ್ರೆಶ್ ಮಾಡಿಕೊಡ್ತೀನಿ.
ಓಕೆ ಹ್ಞೂ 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 ಈಗ ತೊಗೊಳ್ಳೋರಿಗೆ ಫ್ರೆಶ್ಶಾಗಿ ಮಾಡಿಕೊಡ್ತೀರ?
ಫ್ರೆಶ್ಶಾಗಿ ಮಾಡಿಕೊಡ್ತೀನಿ sir, F C insurance ಫ್ರೆಶ್ಶಾಗಿ ಮಾಡಿಕೊಡ್ತೀನಿ. ಎರಡು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ವ್ಯಾಲ್ಯೂ ಹೇಳ್ತೀನಿ.
ಹಾಂ ಹಾಂ ಈಗ ಎಂಟು ಅಂದ್ರಲ್ಲ ಮಾಡಲದು?
ಹೌದೌದು, two thousand eight
okay, owner ಎಷ್ಟಾಗ್ಯಾರ sir ಅದು?
ಸರ್. ಮೂರು ಮೂರು ಓನರ್ ಆಗೈತೆ.
ಹಾಂ ಹಾಂ ಅದು ಓಡಿರೋದು ಏನಾದರೂ ಮೀಟ್ರ್ ರನ್ನಿಂಗ್ ಇದೆಯಾ?
ಒನ್ ಸಿಕ್ಸ್ಟಿ ಏಯ್ಟ್ ರನ್ನಿಂಗ್ ಇದೆ ಸರ್, ರನ್ನಿಂಗ್ ಇದೆ ಗಾಡಿ ಗನ್ನಿರಂಗೆ ಐತೆ.
ಹಾಂ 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 ಅಂದರೆ ಈಗ ಇಂಜಿನ್ ಕೆಲ್
ಅರವತ್ತ್ಮೂರು ಸಾವಿರ ಕೊಟ್ಟು ಇಂಜಿನ್ ಕೆಲಸ ಮಾಡ್ಸಿದ್ದೀನಿ ಸರ್, ಜೆ ಕೆ ಮೋಟರ್ಸ್ ಬೆಂಗಳೂರಲ್ಲಿ.
ಹಾಂ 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 ಹಾಂ
ಹ್ಞೂ ಆಯಿಲ್ ಸರ್ವಿಸೇ ಮಾಡಿಸಿಲ್ಲ, ಹಾಗೆ ನಿಲ್ಸಿದ್ದೀನಿ.
ಓಕೆ, ಅಂದರೆ ಈಗ ತೊಗೊಳ್ಳೋರು ಒಂದು ಸ್ವಲ್ಪ ಟಿಂಕರಿಂಗು, ಒಂದು ಸ್ವಲ್ಪ ಟೈರ್ಗಳು ಹಾಕ್ಸ್ಕೊಂಬೇಕು.
ಟೈರು ಅಷ್ಟೇ, ಇನ್ನೇನಿಲ್ಲ.
ಹ್ಞೂ ಹ್ಞೂ
ಒಂದು ಐದು ಸಾವಿರ ರೂಪಾಯಿ ಟಿಂಕರಿಂಗು, ಒಂದು ಮೂವತ್ತು ಮೂವತ್ತು ಸಾವಿರ ರೂಪಾಯಿ ಟೈಯರು, ಅಷ್ಟು ಖರ್ಚು ಬರುತ್ತೆ ಸರ್.
ಹಾಂ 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 ಓಕೆ ಓಕೆ, ಅದು ಬಿಟ್ಟರೆ ಇನ್ನೇನಿಲ್ಲ?
ಏನಿಲ್ಲ ಸರ್,
ಹ್ಞೂ ಹ್ಞೂ ಓಕೆ ಗಾ ಹಾಂ ಹಾಂ ಅದು ಡಾಕ್ಯುಮೆಂಟ್ಸು ಫ್ರೆಶ್ ಮಾಡಿಕೊಡ್ತೀನಿ ಅಂದ್ರಲ್ಲ?
ಸಿಸ್ಟಮ್ ಎಲ್ಲ ಇದೆ, ಏನು ತೊಂದರೆ ಇಲ್ಲ. ಫ್ರೆಶ್ ಮಾಡಿಕೊಡ್ತೀನಿ ಸರ್.
ಓಕೆ, ಅಂದರೆ ಗಾಡಿಗೆ ರೇಟ್ ಎಷ್ಟು ಅಂದರೆ?
Two lakh thirty five.
ಎರಡು ಲಕ್ಷದ ಮೂವತ್ತೈದು ಸಾವಿರ.
ಹಾಂ, ನಿಮ್ಮ ಕಡೆಯಿಂದ ಬಂದರೆ ಒಂದು ಹದಿನೈದು ಸಾವಿರ ಕಡಿಮೆ ಮಾಡ್ತೀನಿ ಸರ್.
ಹದಿನೈದು ಸಾವಿರ.
ಹ್ಞೂ.
ಹಾಂ ಹಾಂ.
Bolero sir.
ಹಾಂ, ಇದು same location?
Bolero S L X, Bolero S L X sir ಅದು.
ಎಸ್ ಎಲ್ ಎಕ್ಸಾ?
ಹೌದು ಹೌದು.
ಓಕೆ, ಅದು ಸೇಮ್ ಲೊಕೇಶನಾ?
ಸೇಮ್ ಲೊಕೇಶನ್, ಎರಡು ಒಂದೇ ಕಡೆ ಇದೆ. ಎರಡು ಗಾಡಿ
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕ್ಲಾ?
ಇದೆ sir, nine five three five four five double nine double seven.
Okay sir.